ಒಂದು ಊರಲ್ಲಿ ಒಬ್ಬ ಜಿಪ್ಪಣ ಇದ್ದ ಯಾರು ಹುಟ್ಟಿದ್ರಿಂದ ಜಿಪ್ಪಣರಾಗಿರೋಲ್ಲ ತುಂಬ ಬಡಮಂತನದಲ್ಲಿ ಹುಟ್ಟಿದವನು ಎಲ್ಲಕ್ಕೂ ಕಷ್ಟ ಎರಡು ಹೊತ್ತಿನ ಊಟಕ್ಕೆ ಗತಿ ಇಲ್ಲ ಎಲ್ಲಕ್ಕೂ ಪರದಾಟ ಆ ಹುಡುಗ ತೀರ್ಮಾನ ಮಾಡಿಬಿಟ್ಟ ನಾನು ದೊಡ್ಡವನಾದಮೇಲೆ ಹಣ ಗಳಿಸ್ತೇನೆ ಯಾವ ದಾರಿ ಇರೋದು ಮುಖ್ಯ ಅಲ್ಲ ಹಣ ಗಳಿಸೋದು ಮುಖ್ಯ ಸಾಕು ಸಾಕಾಗೋಷ್ಟು ಗಳಿಸಿಬಿಡ್ತೀನಿ ಅಂತ ತೀರ್ಮಾನ ಮಾಡಿದ ಹಣ ಕೂಡ್ಸಿಡೋಕೆ ಶುರು ಮಾಡಿದ ಗಳಿಸಿದ ಹಣ ಅನುಭವಿಸ್ಲಿಲ್ಲ ಯಾರಿಗೂ ಕೊಡಲಿಲ್ಲ ಸ್ವಲ್ಪ ಹಣ ಬಂದೊಣ್ಣೆ ಇನ್ನಿಷ್ಟು ಬಡ್ಡಿ ವ್ಯವಹಾರದಲ್ಲಿ ಸೇರಿಸಿ ನಿಷ್ಕರಣೆಯಿಂದ ವಸೂಲಿ ಮಾಡಿದ ವ್ಯಾಪಾರ ಮಾಡ್ದ ಮೋಸ ಮಾಡ್ದ ಹಣ ಬಂತು ಜಮೀನು ಕೊಂಡ್ಕೊಂಡ ಅದ್ರ ಬೆಲೆ ಏರಿದಾಗ ಮಾರಿದ ಮತ್ತು ಮಧ್ಯಾಹ್ನ ಗಳಿಸ್ಕೊಂಡ ತನ್ನ ಅಲ್ಲದ ಜಮೀನನ್ನು ಅಧಿಕಾರಿಗಳ ಜೊತೆಗೆ ಸೇರಿಕೊಂಡು ಲಂಚ ಕೊಟ್ಕೊಂಡು ತಂದು ಮಾಡಿಕೊಂಡ ದುಡ್ಡು ಬಂತು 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 ಅಂಗಡಿ ಕಟ್ಟಿಸ್ದ ಮುಂಗಟ್ಟುಗಳನ್ನು ಕಟ್ಸ್ದ ಬಾಡಿಗೆ ಕೊಟ್ಟ ಬಂಗಾರ ವಜ್ರ ಗಳಿಸಿದ ದೇಶದ ಪ್ರತಿಯೊಂದು ಊರಿನಲ್ಲಿ ಪ್ರದೇಶದಲ್ಲಿ ವ್ಯಾಪಾರ ವ್ಯವಹಾರ ಮಾಡಿಬಿಟ್ಟ ದಿನನಿತ್ಯ ಹಣ ಸಂಗ್ರಹ ಹೆಚ್ಚಾಗ್ತದೆ ನೋಡಿ ನೋಡಿ ಸಂತೋಷಪಟ್ಟ ಆದರೆ ಆತ ಮಾತ್ರ ದರಿದ್ರ ಬದುಕಿದ್ದ ಒಂದು ದಿನ ಜ್ಞಾನೋದಯ ಆಯಿತು ಅವನಿಗೆ ಆಳು ನನಗೆ ಅರವತ್ತೈದು ವರ್ಷ ಆಯಿತು ಬರೀ ದುಡ್ದದ್ದೇ ಬಂತು ಅನುಭವಿಸೋದೆ ಅವಾಗ ಆಯಿತು ಇನ್ನೊಂದು ವರ್ಷ ದುಡ್ಡು ಗಳಿಸಿ ಆಮೇಲೆ ರಾಜನಂಗೆ ನಂಗೆ ಶ್ರೀಮಂತಿಕೆಯಲ್ಲಿ ಬದುಕಿಬಿಡ್ತೇನೆ ಅಂತ ತೀರ್ಮಾನ ಮಾಡ್ದ ಮರುದಿನ ಬೆಳಗ್ಗೆ ಎದ್ದಾಗ ಕಣ್ಣು ಹಾಕೋ ಮಂಜು ಆದಂಗೆ ಕಾಣಿಸ್ತು ಮುಂದೆ ಯಾರೋ ನಿಂತಂಗೆ ಕಾಣಿಸ್ತು ಮಂಜು ಮಂಜು ಯಾರದು ಅಂತ ಕೇಳ್ದ ಚಿತ್ರ ನಿಧಾನ ಸ್ಪಷ್ಟ ಆಯಿತು ಮುಂದಿದ್ದ ಅಪರಿಚಿತ ವ್ಯಕ್ತಿ ಇದ್ದಾನೆ ಅವ್ನು ಹೇಳ್ದ ನಾನಯ್ಯ ಯಮದೂತ ಈ ಕ್ಷಣಕ್ಕೆ ನಿನ್ನ ಆಯುಷ್ಯ ಮುಗೀತು ನೀನು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ ಅಂದ ಈ ಜಿಪುಣನ ಅದೇ ಹೊಡೆದು ಕಲ್ಪನೆ ಮಾಡ್ಕೊಳ್ಳಿ ಕೆಳಗ್ರೆ ಅರವತ್ತೈದು ವರ್ಷ ದುಡ್ದು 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 ಕಟ್ಟಿಟ್ಟಿದ್ದಾನೆ ಈಗ ಮುಗೀತು ಆಯುಷ್ಯ ಅಂದರೆ ಅಯ್ಯೋ ಇಷ್ಟು ದಿನ ಕಷ್ಟಪಟ್ಟಿದ್ದೆ ಮಾರಾಯ ಇನ್ಮೇಲೆ ಸುಖ ಇರಬೇಕು ಅಂತ ಈಗ ಹೆಂಗೆ ಬರಲಿ ಒಂದು ವರ್ಷ ಅವಕಾಶ ಕೊಡಪ್ಪ ನನಗೆ ಆಮೇಲೆ ಸಂತೃಪ್ತಿಯಿಂದ ಬದುಕಿ ನಿನ್ನ ಜೊತೆಗೆ ಬರ್ತೀನಿ ಅಂತ ಹೇಳ್ದ ಯಮದೂತ ಕೇಳ್ತಾನ ಸಾಧ್ಯ ಇಲ್ಲ ಅಂದ ಆಗ ಜಿಪುಣ ವ್ಯಾಪಾರ ಕೇಳ್ದ ನೋಡಪ್ಪ ಸ್ನೇಹಿತ ನೀನು ನನ್ನ ಹತ್ರ ಈಗ ಮೂರು ಸಾವಿರ ಕೋಟಿ ರೂಪಾಯಿ ಇದೆ ಆದರೆ ಒಂದು ಸಾವಿರ ಕೋಟಿ ರೂಪಾಯಿ ನಿನಗೆ ಕೊಡ್ತೇನೆ ಕನಿಷ್ಠ ಆರು ತಿಂಗಳಾದ್ರೂ ಸಮಯ ಕೊಡು ನನಗೆ ಅಂತ ಕೇಳ್ಕೊಂಡ ಯಮದೂತ ಮಾತೇ ಆಡಲಿಲ್ಲ ಕೊರಳಿಗೆ ಹಗ್ಗ ಹಾಕಿ ಹೇಳ್ದ ಗೊತ್ತಾಯ್ತು ಗೊತ್ತಾಯ್ತೀವಿನ ಬಿಡೋಲ್ಲ ಅಂತ ಯಮದೂತನ ಕಾಲಿಗೆ ಬಿದ್ದ ದೇವರೇ ಪ್ರಭು ಆರು ತಿಂಗಳು ಬೇಡಪ್ಪ ನಾನು ಗಳಿಸಿದ್ದೇನೆಲ್ಲ ಮೂರು ಸಾವಿರ ಕೋಟಿ ರೂಪಾಯಿ ಪೂರ್ತಿ ನಿನಗೆ ಕೊಟ್ಬಿಡ್ತೀನಿ ಒಂದು ದಿವಸನಾದರೂ ಬಿಡಯ್ಯ ನನಗೆ ಆ ಬಾಕಿ ಕೆಲಸ ಎಲ್ಲ ನಾಮಿನೇಷನ್ ಮಾಡೋದೆಲ್ಲ ಇರ್ತದೆ ಅದು ಮಾಡಿ ಬಂದುಬಿಡ್ತೇನೆ ಒಂದು ದಿವಸ ಕೊಡೋದು ಹಾಕ್ತಾನೆ ತನ್ನ ತನ್ನಕ್ಕ ಮೂರ್ಖ ಈ ನೀನು ಭೂಲೋಕ ದುಡ್ಡು ತೋ ನಾನೇನು ಮಾಡಲು ಅಲ್ಲಿ ನನಗೇನು ಪ್ರಯೋಜನ ಇಲ್ಲ ಒಂದು ಕ್ಷಣನೂ ಬಿಡೋಕ್ಕಾಗಲ್ಲ ನಿನ್ನ ಮುಗಿ ತಿಂದು ಅಂತ ಹಗ್ಗ ಹೇಳ್ದ ಆ ಪೂರ್ತಿ ಹತಾಶ ಆಗಿ ಹೋದ ಅವನು ದಯವಿಟ್ಟು ಮರಯ ದಯವಿಟ್ಟು ನನಗೋಸ್ಕರ ಒಂದು ನಿಮಿಷ ಕೊಡ್ತೀಯಾ ಅವಧಿ ಜಾಸ್ತಿ ಬೇಡ ಒಂದು ನಿಮಿಷ ಕೊಡ್ತೀಯಾ ಯಾಕೆ ಅಂತ ಕೇಳಿದೆ ನನ್ನ ಸಲುವಾಗಲ್ಲಪ್ಪ ಅಲ್ಲಪ್ಪ ಜನರಿಗೆ ಒಂದು ಮಾತು ಬರಿಬೇಕಾಗಿದೆ ನಾನು ಆಮೇಲೆ ನಿನ್ನ ಜೊತೆಗೆ ಬಂದುಬಿಡ್ತೀನಿ ಅಂತ ಕಣ್ಣೀರು ಸುರಿಸೋಕೆ ಶುರು ಮಾಡಿದ ಈ ಬಾರಿ ಯಮದೂತ ಸ್ವಲ್ಪ ಕರುಣೆ ತೋರಿಸ್ತಾ ಆಯಿತು ಒಂದೇ ನಿಮಿಷ ಬೇಗ ಮುಗಿಸು ಅಂದ ಈತ ಅಳ್ಕೊಂಡು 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 ತನ್ನ ಮುಂಗೈಯನ್ನು ಕೊರ್ಕೊಂಡ ಕರಕ್ ಅಂತ ರಕ್ತ ಚಿಲ್ತು ತನ್ನ ಬೆರಳನ್ನು ಅದರಲ್ಲಿ ಎದ್ದಿ ಅವಸರದಿಂದ ಬರ್ದ ಏನು ಬರ್ದ ಗೊತ್ತೇ ಸ್ನೇಹಿತರೆ ಆತ್ಮೀಯರೇ ನಾನು ಮೂರು ಸಾವಿರ ಕೋಟಿ ರೂಪಾಯಿ ಗಳಿಸಿಟ್ಟಿದ್ದೇನೆ ಅದು ಎಲ್ಲವನ್ನೂ ಕೊಡ್ತೀನಿ ಅಂದರೂ ಕೂಡ ಮೃತ್ಯುವಿನಿಂದ ಒಂದು ನಿಮಿಷ ಕೂಡ ಪಡೆಯೋಕ್ಕಾಗಲಿಲ್ಲ ನನಗೆ ಜೀವನದ ಪ್ರತಿ ಕ್ಷಣವನ್ನು ಸರಿಯಾಗಿ ಬಳಸಿ ಯಾಕೆಂದರೆ ಪ್ರತಿ ಕ್ಷಣದ ಬೆಲೆ ಮೂರು ಸಾವಿರ ಕೋಟಿಗಿಂತ ಹೆಚ್ಚು ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೀನಿ ಅಂದ ಮರುಕ್ಷಣ ಅವನ ಜೀವ ದೇಹದಿಂದ ಬೇರೆಯಾಗಿ ಹೋಯಿತು ಜೀವನದ ಪ್ರತಿ ಕ್ಷಣ ಅತ್ಯಂತ ಅಮೂಲ್ಯವಾದದ್ದು ಮುಂದೆ ನೀವು ಏನು ಕೊಟ್ಟರು ಎಷ್ಟು ಸಾವಿರ ಕೋಟಿ ಕೊಟ್ಟರು ಕೂಡ ಅರ್ಧ ಕ್ಷಣ ಕೂಡ ಸಿಗೋಲ್ಲ ನಮಗೆ ಆದ್ದರಿಂದ ಅದರ ಬೆಲೆಯನ್ನು ಅರತು ನಡೆದಷ್ಟು ನಮ್ಮ ಜೀವಕ್ಕೆ ಬೆಲೆ ಬರ್ತದೆ ಹಾಗೆ ಬರೋ ಹಾಗೆ ಪ್ರತಿ ಕ್ಷಣವನ್ನು ಆಸ್ವಾದಿಸಿ ಪ್ರಯೋಜನಕಾರಿಯಾಗಿ ಬಳಸಬೇಕು ಅನ್ನೋದಿಕ್ಕೆ ಕಥೆ ಉದ್ದೇಶ